ಮಲಯಾಳ ಚಿತ್ರರಂಗ ಇತ್ತೀಚೆಗೆ ಒಳ್ಳೊಳ್ಳೆಯ ಸಿನಿಮಾಗಳಿಗೆ ಫೇಮಸ್ ಆಗಿತ್ತು. ಆದರೆ ಈಗ ಬೇರೆ ವಿಷಯಕ್ಕೆ ಫೇಮಸ್ ಆಗ್ತಾ ಇದೆ. ಅದೇ ಮಹಿಳಾ ನಟಿಯರಿಗೆ ಲೈಂಗಿಕ ಕಿರುಕುಳದ ಆರೋಪದಲ್ಲಿ ಈಗ ಮಲಯಾಳ ಚಿತ್ರರಂಗ ಹೆಸರು ಕೇಳಿ ಬರ್ತಾ ಇದೆ. ಸುಮಾರು ಹದಿನೈದು ಜನರ ತಂಡವೇ ಇದಕ್ಕೆ ಕಾರಣ ಎಂದು ಹೇಳಲಾಗುತ್ತಿದೆ. ನ್ಯಾಯಮೂರ್ತಿ ಹೇಮಾ ಅವರ ಸಮಿತಿ ಕೊಟ್ಟ ಇನ್ನೂರ ಮೂವತ್ತ ಮೂರು ಪುಟಗಳ ರಿಪೋರ್ಟಲ್ಲಿ ಈ ಮಾಹಿತಿಗಳೆಲ್ಲ ಹೊರಗೆ ಬಂದಿದೆ. ಹೊಸ ನಟಿಯರು, ಜೂನಿಯರ್ ನಟಿಗಳೆಲ್ಲ ಅವಕಾಶ ಬೇಕು ಅಂದರೆ ಅವರು ಹೇಳಿದಾಗೆ ಕೇಳಬೇಕು. ರಾತ್ರಿ ಯಾವುದೇ ರೂಮಲ್ಲಿ ತಂಗಿದ್ರೆ ಬಾಗಿಲು ಬಂದು ಬಡೀತಿದ್ರು, ಬಾಗಿಲು ತೆಗೆಯದಿದ್ದರೆ ತೆಗೆಯುವವರೆಗೂ ಬಡೀತಿದ್ರು ಅಂತ ಕೆಲವರು ಹೇಳ್ಕೊಂಡಿದ್ದಾರೆ. ದೂರು ಕೊಡುವುದಕ್ಕೆ ಭಯ ಪಟ್ಕೊಂಡಿದ್ದಾರೆ. ದೂರು ಕೊಟ್ಟವರ ಬಾಯಿ ಮುಚ್ಚಿಸ್ತಿದ್ರು, ಅವರ ಫ್ಯಾಮಿಲಿಗಳಿಗೆ ತೊಂದರೆ ಮಾಡ್ತಿದ್ದರು ಅಂತ ಈ ರಿಪೋರ್ಟಲ್ಲಿ ಹೇಳ್ಕೊಂಡಿದ್ದಾರೆ. ಈ ಹಗರಣದ ಹಿಂದೆ, ಈ ಒಂದು ಲೈಂಗಿಕ ಕಿರುಕುಳದ ಹಿಂದೆ ದೊಡ್ಡ ದೊಡ್ಡ ನಟಿ ನಟರು ಇದ್ದಾರೆ ಅಂತ ಕೇಳಿ ಬರ್ತಾ ಇದೆ. ಈ ವಿಷಯ ದೊಡ್ಡದಾಗಿ ವ್ಯಾಪಕವಾಗಿ ಚರ್ಚೆಯಾಗಿದ್ದು ರೇವತಿಯವರು ಕಂಪ್ಲೇಂಟ್ ಮಾಡಿದ ಮೇಲೆ. ಆದರೆ ಅದಕ್ಕಿಂತ ಮೊದಲು ಎರಡು ಸಾವಿರದ ಹದಿನೇಳರಲ್ಲಿ ದಿಲೀಪ್ ಅವರು ಇದೇ ಕೇಸಲ್ಲಿ, ಅಂದರೆ ಲೈಂಗಿಕ ಕಿರುಕುಳದ ಕೇಸಲ್ಲಿ ಈ ಸಿಕ್ಕಾಕೊಂಡಿದ್ದರು. ಅದನ್ನು ತನಿಖೆ ಮಾಡೋದಕ್ಕೆ ನ್ಯಾಯಮೂರ್ತಿ ಹೇಮಾ ಅವರ ಸಮಿತಿ ಗೊತ್ತು ಮಾಡಲಾಗಿತ್ತು. ಆ ಸಮಿತಿ ಈಗ ನಿರ್ಣಯವನ್ನು ಕೈಗೊಂಡು ಈ ರೀತಿಯ ಒಂದು ರಿಪೋರ್ಟನ್ನು ಕೊಟ್ಟಿದೆ. ಆದರೆ ಇನ್ನೂ ಕೂಡ ಯಾರು ಹದಿನೈದು ಮಂದಿ ಅಂತ ಹೇಳ್ಕೊಂಡಿಲ್ಲ. ಮೋಸ್ಟ್ಲಿ ಆರ್ ಟಿ ಐಲಿ ಇದನ್ನು ಕೇಳಿದಾಗ ರಿಪೋರ್ಟ್ ಏನೋ ಸಿಕ್ಕಿದೆ, ಆದರೆ ಹದಿನೈದು ಮಂದಿ ಯಾರು ಅಂತ ಇನ್ನೂ ಕೂಡ ಗೊತ್ತಾಗಿಲ್ಲ. ಸದ್ಯದಲ್ಲಿ ಗೊತ್ತಾಗ್ಬೋದು ಅಂತ ಅನಿಸುತ್ತೆ. ಒಂದೊಳ್ಳೆಯ ಸಿನಿಮಾಗಳನ್ನು ಕೊಟ್ಟ ಚಿತ್ರರಂಗ ಹೀಗೆ ಕಾಯಿತು ಅಂತ ಪ್ರಶ್ನೆ ಮಾಡುವಂತಾಗಿದೆ.